ನಮಸ್ಕಾರ. ಇವತ್ತು ನಾವು ಟೆಕ್ ಟಾಕ್ಸ್ ಕಾರ್ಯಕ್ರಮದ ಒಂದು ಆಸಕ್ತಿಕರ ಚರ್ಚೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ.
ನಮಸ್ಕಾರ.
ವಿಷಯ ಬಂದ್ಬಿಟ್ಟು 2025ರಲ್ಲಿ ಉನ್ನತ ಸಂಬಳ ತಂದುಕೊಡುವ ಟೆಕ್ ಕೌಶಲಗಳು. ನಮ್ಮ ಹತ್ರ ಇರೋ ಈ ಮಾಹಿತಿ ಅಂದ್ರೆ ವಿದ್ಯಾರ್ಥಿಗಳಿಗೆ, ಹೊಸ ಕೆಲಸ ಹುಡುಕೋರಿಗೆ, ಆಮೇಲೆ ವೃತ್ತಿಪರರಿಗೆಲ್ಲ ತುಂಬಾ ಮುಖ್ಯ ಅನ್ಸ್ಬಹುದು.
ಖಂಡಿತ. ನಮ್ಮ ಉದ್ದೇಶ ಇಲ್ಲಿ ಬರೀ ಒಂದು ಲಿಸ್ಟ್ ಕೊಡೋದಲ್ಲ. ಅದಕ್ಕಿಂತ ಹೆಚ್ಚಾಗಿ ಯಾಕೆ ಈ ಕೌಶಲ್ಯಗಳಿಗೆ ಇಷ್ಟು ಬೇಡಿಕೆ ಇದೆ, ಉದ್ಯೋಗ ಮಾರುಕಟ್ಟೆಯಲ್ಲಿ ಇವುಗಳ ಪ್ರಾಮುಖ್ಯತೆ ಏನು ಅಂತ ತಿಳಿದುಕೊಳ್ಳೋದು.
ಹೌದು, ಯಾಕಂದ್ರೆ ಟೆಕ್ನಾಲಜಿ ತುಂಬಾ ಬೇಗ ಬದಲಾಗ್ತಿದೆ ಅಲ್ವಾ?
ಹೌದು.
ಸೊ ಎಲ್ಲಿ ಗಮನ ಕೊಡಬೇಕನ್ನೋದು ಮುಖ್ಯ. ಈ ಚರ್ಚೆಯಲ್ಲಿ ಒಂದು ಮಾತು ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತು. ಈಗ ಬರೀ ಡಿಗ್ರಿ ಇದ್ರೆ ಸಾಲದು, ಕೌಶಲ್ಯಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಅಂತ.
ನಿಜ, ಅದು ಈಗಿನ ಟ್ರೆಂಡ್ ಹಾಗೇನೇ ಇದೆ.
ಹಾಗಾದ್ರೆ ಯಾವ ಕೌಶಲಗಳು 2025ರಲ್ಲಿ ಹೆಚ್ಚು ಮೌಲ್ಯಯುತವಾಗಿರ್ತವೆ? ಆ ಮೂಲದಲ್ಲಿ ಮೊದಲೇ ಹೇಳಿರೋದು ಕೃತಕ ಬುದ್ಧಿಮತ್ತೆ ಎಐ ಮತ್ತು ಯಂತ್ರಕಲಿಕೆ ಎಂಎಲ್.
ಹೌದು, ಎಐ ಮತ್ತು ಎಂಎಲ್.
ಪೈಥಾನ್, ಟೆನ್ಸರ್ ಫ್ಲೋ ಅಂತ ಹೆಸರುಗಳನ್ನ ಕೇಳಿದೀವಿ. ಇವು ಎಷ್ಟು ಮುಖ್ಯ ಆಗ್ತವೆ?
ಹಾ, ತುಂಬಾ ಮುಖ್ಯ. ಯಾಕಂದ್ರೆ ಎಐ, ಎಂಎಲ್ ಈಗ ನೀವು ನೋಡೋ ಎಲ್ಲಾ ಕಡೆನೂ ಇದೆ. ಆಕ್ಚುಲಿ ಪೈಥಾನ್ ಬಳಸಿ ಡೇಟಾ ವಿಶ್ಲೇಷಣೆ ಮಾಡೋದು ಅಥವಾ ಟೆನ್ಸರ್ ಫ್ಲೋ ಬಳಸಿ ಎಂಎಲ್ ಮಾಡೆಲ್ಸ್ ಕಟ್ಟೋದು, ಇದು ಈಗ ಸಾಮಾನ್ಯ ಆಗ್ತಿದೆ. ಇದರ ಜೊತೆಗೇನೆ ಸೈಬರ್ ಸೆಕ್ಯೂರಿಟಿ ಕೂಡ ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್.
ಹೌದು, ಆನ್ಲೈನ್ ವಹಿವಾಟು, ಡೇಟಾ ಎಲ್ಲ ಜಾಸ್ತಿ ಆದ್ಮೇಲೆ ಅದರ ರಕ್ಷಣೆನೂ ಮುಖ್ಯ ಅಲ್ವಾ?
ಖಂಡಿತ. ಡೇಟಾ ಸುರಕ್ಷತೆ ಈಗ ದೊಡ್ಡ ಸವಾಲು. ಅದಕ್ಕೆ ಸಿಇಎಚ್ ಅಂದ್ರೆ ಸರ್ಟಿಫೈಡ್ ಎಥಿಕಲ್ ಹ್ಯಾಕರ್, ಸಿಐಎಸ್ಎಸ್ಪಿ ಈ ತರಹ ಪ್ರಮಾಣೀಕರಣಗಳು ಸಹಾಯ ಮಾಡ್ತವೆ. ಆದರೆ ಮುಖ್ಯವಾಗಿ ಬೇಕಾಗಿರೋದು ಪ್ರಾಕ್ಟಿಕಲ್ ಜ್ಞಾನ.
ಹಾಗೇನೆ ಕ್ಲೌಡ್ ಕಂಪ್ಯೂಟಿಂಗ್ ಬಗ್ಗೆನೂ ಹೇಳಿದ್ದಾರೆ. ಎಡಬ್ಲ್ಯೂಎಸ್, ಅಜ್ಯೂರ್, ಗೂಗಲ್ ಕ್ಲೌಡ್ ಕೌಶಲ ಇದ್ರೆ ವರ್ಷಕ್ಕೆ 10 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಆರಂಭಿಕ ಸಂಬಳ ಸಿಗ್ಬಹುದು ಅಂತ. ಇದು ನಿಜನಾ?
ಇದು ಬಹುತೇಕ ನಿಜ. ಯಾಕಂದ್ರೆ ಈಗ ನೋಡಿ, ಸಣ್ಣ ಕಂಪನಿಯಿಂದ ಹಿಡಿದು ದೊಡ್ಡ ಕಂಪನಿವರೆಗೂ ಎಲ್ಲರೂ ತಮ್ಮ ಡೇಟಾ, ಅಪ್ಲಿಕೇಶನ್ಗಳನ್ನ ಕ್ಲೌಡ್ಗೆ ಹಾಕ್ತಿದ್ದಾರೆ. ಅದು ಅವರಿಗೆ ಖರ್ಚು ಕಡಿಮೆ ಮಾಡುತ್ತೆ ಮತ್ತೆ ಫ್ಲೆಕ್ಸಿಬಿಲಿಟಿ ಕೊಡುತ್ತೆ. AWS, Azure, Google cloud ಇವೆಲ್ಲ ದೊಡ್ಡ ಪ್ಲೇಯರ್ಸ್.
ಹಾಗಾದ್ರೆ cloud architect, data analytics, DevOps engineer ಪಾತ್ರಗಳಿಗೆ ಅಷ್ಟು ಬೇಡಿಕೆ ಯಾಕೆ?
ಏನಂದ್ರೆ ಕ್ಲೌಡ್ ಆರ್ಕಿಟೆಕ್ಟ್ಗಳು ಈ ಇಡೀ ಸಿಸ್ಟಮ್ ಅನ್ನ ಡಿಸೈನ್ ಮಾಡ್ತಾರೆ. ಡೆವಾಪ್ಸ್ ಇಂಜಿನಿಯರ್ಗಳು ಡೆವಲಪ್ಮೆಂಟ್ ಮತ್ತೆ ಆಪರೇಷನ್ಸ್ ಮಧ್ಯೆ ಕೆಲಸ ಸ್ಮೂತ್ ಆಗಿ ನಡೆಯೋ ಹಾಗೆ ನೋಡ್ಕೋತಾರೆ. ಅದಕ್ಕೆ ಅಷ್ಟು ಬೇಡಿಕೆ ಮತ್ತೆ ಸಂಬಳ ಕೂಡ.
ಅರ್ಥ ಆಯ್ತು. ಇನ್ನು ಡೇಟಾ ಅನಾಲಿಟಿಕ್ಸ್ ಮತ್ತೆ ಬಿಸ್ನೆಸ್ ಇಂಟೆಲಿಜೆನ್ಸ್ ಬಗ್ಗೆ ಹೇಳಿದ್ರು. ಪವರ್ ಬಿಐ, ಟ್ಯಾಬ್ಲೋ, ಎಸ್ಕ್ಯೂಎಲ್, ಎಕ್ಸೆಲ್ ಈ ಟೂಲ್ಸ್ ಗೊತ್ತಿದ್ರೆ ನಿರ್ಧಾರ ತಗೊಳಕ್ ಹೆಲ್ಪ್ ಆಗತ್ತೆ ಅಂತ.
ಹೌದು, ಖಂಡಿತ.
ಇದು ಎಂಬಿಎ ಪದವೀಧರರಿಗೆ, ಹಣಕಾಸು ವೃತ್ತಿಪರರಿಗೂ ಸರಿಹೊಂದುತ್ತೆ ಅಂತ ಕೂಡ ಹೇಳಿದ್ರು. ಅದು ಹೇಗೆ?
ಯಾವುದೇ ಫೀಲ್ಡ್ ಇರಲಿ, ಇವತ್ತು ಬಿಸ್ನೆಸ್ ನಿರ್ಧಾರಗಳೆಲ್ಲ ಡೇಟಾ ಮೇಲೆ ನಿಂತಿವೆ.
ಪವರ್ ಬಿಐ, ಟ್ಯಾಬ್ಲೋ ಈ ಥರದ ಟೂಲ್ಸ್ ಇದ್ರೆ ದೊಡ್ಡ ಪ್ರಮಾಣದ ಡೇಟಾನ ಸುಲಭವಾಗಿ ಅರ್ಥ ಮಾಡ್ಕೋಬಹುದು, ಅಂದ್ರೆ ವಿಜುವಲ್ಸ್ ಮೂಲಕ. SQL ಡೇಟಾಬೇಸ್ನಿಂದ ಮಾಹಿತಿ ತೆಗೆಯಕ್ಕೆ ಬೇಕು. ಎಕ್ಸೆಲ್ ಅಂತೂ ಎಲ್ರಿಗೂ ಬೇಕಾಗಿರೋ ಬೇಸಿಕ್ ಸ್ಕಿಲ್. ಹಾಗಾಗಿ ಬಿಸ್ನೆಸ್ ನಿರ್ಧಾರ ತಗೊಳ್ಳೋ MBA graduates, finance analyst ಇವರೆಲ್ಲರಿಗೂ ಇದು ತುಂಬಾ ತುಂಬಾ ಯೂಸ್ ಆಗುತ್ತೆ.
ಸರಿ. ಕೊನೆಯದಾಗಿ ಫುಲ್ ಸ್ಟ್ಯಾಕ್ ಡೆವಲಪ್ಮೆಂಟ್ ಮತ್ತೆ app development, React JS, Node JS, Flutter, Swift ಈ ಟೆಕ್ನಾಲಜಿಗಳ ಬಗ್ಗೆ ಹೇಳಿದ್ರು. ಇಲ್ಲಿ ಸಂಬಳ 6 ಲಕ್ಷದಿಂದ 30 ಲಕ್ಷಕ್ಕೂ ಹೆಚ್ಚು ಇರಬಹುದು ಅಂತಾರೆ. ಅಂದ್ರೆ ಅನುಭವ ತುಂಬಾ ಮುಖ್ಯ ಅನ್ಸುತ್ತೆ.
ಹೌದು, ಖಂಡಿತ. ಫುಲ್ ಸ್ಟ್ಯಾಕ್ ಡೆವಲಪರ್ ಅಂದ್ರೆ ಗೊತ್ತಲ್ಲ, ವೆಬ್ಸೈಟ್ನ ಫ್ರಂಟ್ ಎಂಡ್, ಬ್ಯಾಕ್ ಎಂಡ್ ಎರಡನ್ನೂ ನಿಭಾಯಿಸೋರು. ಮೊಬೈಲ್ ಆಪ್ ಡೆವಲಪರ್ಗಳಿಗೂ ಅಷ್ಟೇ ಬೇಡಿಕೆ. ಯಾಕಂದ್ರೆ ಪ್ರತಿಯೊಂದು ಬಿಸ್ನೆಸ್ಗೂ ಈಗ ಆನ್ಲೈನ್ ಪ್ರೆಸೆನ್ಸ್ ಬೇಕು, ಆಪ್ ಬೇಕು. ಸೊ ಈ ಸ್ಕಿಲ್ಸ್ಗೆ ಯಾವಾಗ್ಲೂ ಬೇಡಿಕೆ ಇರುತ್ತೆ.
ಅನುಭವ ಜಾಸ್ತಿಯಾದ ಹಾಗೆ ಸಂಬಳನೂ ಜಾಸ್ತಿ ಆಗುತ್ತೆ.
ಹೌದು. ಆರಂಭದಲ್ಲಿ 6 ಲಕ್ಷ ಇರ್ಬೋದು. ಆಮೇಲೆ 5-10 ವರ್ಷ ಎಕ್ಸ್ಪೀರಿಯನ್ಸ್ ಆದ್ಮೇಲೆ 30 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಕೂಡ ತಲುಪ್ಬೋದು. ಅದು ಅವರವರ ಕೌಶಲ್ಯ, ಕಂಪನಿ ಮೇಲೆ ಡಿಪೆಂಡ್ ಆಗುತ್ತೆ.
ಸರಿ. ಈ ಟೆಕ್ನಿಕಲ್ ಸ್ಕಿಲ್ಸ್ ಜೊತೆಗೆ ಬೇರೆ ಕೆಲವು ಸ್ಕಿಲ್ಸ್ ಕೂಡ ಅಷ್ಟೇ ಮುಖ್ಯ ಅಂತ ಆ ಚರ್ಚೆಯಲ್ಲಿ ಹೇಳಿದ್ರು. ಸಂವಹನ ಕೌಶಲ, ಅಂದ್ರೆ ಕಮ್ಯುನಿಕೇಶನ್, ವಿಮರ್ಶಾತ್ಮಕ ಚಿಂತನೆ, ಸಮಸ್ಯೆ ಬಗೆಹರಿಸೋದು, ಆಮೇಲೆ ಆಜೈಲ್, ಸ್ಕ್ರಮ್ ಮೆಥಡಾಲಜಿ, ಜೀರಾ, ಟ್ರೆಲ್ಲೋದಂತ ಟೂಲ್ಸ್, ಇವೆಲ್ಲ ಯಾಕೆ ಬೇಕು?
ಒಳ್ಳೆ ಪ್ರಶ್ನೆ. ಏನಂದ್ರೆ ನೀವು ಟೆಕ್ನಿಕಲಿ ಎಷ್ಟೇ ಸ್ಟ್ರಾಂಗ್ ಇದ್ರೂ ನೀವು ಒಬ್ಬರೇ ಕೆಲಸ ಮಾಡಲ್ಲ ಅಲ್ವಾ?
ಹೌದು, ಟೀಮ್ ಇರುತ್ತೆ.
ಟೀಮ್ ಜೊತೆ ಕೆಲಸ ಮಾಡಬೇಕು, ನಿಮ್ಮ ಐಡಿಯಾಗಳನ್ನ ಕ್ಲಿಯರ್ ಆಗಿ ಹೇಳಬೇಕು, ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೇಕು. ಆಜೈಲ್, ಸ್ಕ್ರಮ್ ಅಂತಹ ವಿಧಾನಗಳು ಇವತ್ತಿನ ಫಾಸ್ಟ್ ಪೇಸ್ಡ್ ವರ್ಕ್ ಎನ್ವೈರನ್ಮೆಂಟ್ಗೆ ಹೊಂದ್ಕೊಳ್ಳಕ್ಕೆ ಹೆಲ್ಪ್ ಮಾಡುತ್ತೆ. ಜೀರಾ, ಟ್ರೆಲ್ಲೋದಂತಹ ಟೂಲ್ಸ್ ಕೆಲಸವನ್ನ ಆರ್ಗನೈಸ್ ಮಾಡಕ್ಕೆ ಬೇಕು. ಇನ್ನೂ ಒಂದು ವಿಷಯ ಅಂದ್ರೆ, ಈಗ ರಿಮೋಟ್ ಕೆಲಸ ಜಾಸ್ತಿ ಆಗ್ತಿದೆ ಅಥವಾ ಇಂಟರ್ನ್ಯಾಷನಲ್ ಕ್ಲೈಂಟ್ಸ್ ಜೊತೆ ಕೆಲಸ ಮಾಡಬೇಕಾಗತ್ತೆ. ಆಗ ಒಳ್ಳೆ ಇಂಗ್ಲಿಷ್, ಆಮೇಲೆ ಝೂಮ್, ಸ್ಲ್ಯಾಕ್ ನಂತಹ ಆನ್ಲೈನ್ ಟೂಲ್ಸ್ ಗೊತ್ತಿರೋದು ತುಂಬಾ ಅಗತ್ಯ.
ಅಂದ್ರೆ ಈ ಸಾಫ್ಟ್ ಸ್ಕಿಲ್ಸ್ ಅಂತೀವಲ್ಲ, ಅವು ಕೂಡ ಅಷ್ಟೇ ಮುಖ್ಯ.
ಖಂಡಿತ. ಅವು ನಿಮ್ಮ ಟೆಕ್ನಿಕಲ್ ಸ್ಕಿಲ್ಸ್ಗೆ ಇನ್ನೂ ಹೆಚ್ಚಿನ ಮೌಲ್ಯ ತಂದುಕೊಡ್ತವೆ.
ಹಾಗಾದ್ರೆ ಇಷ್ಟೆಲ್ಲ ಸ್ಕಿಲ್ಸ್ ಕಲಿಯೋದು ಹೇಗೆ? ಇದಕ್ಕಾಗಿ ತುಂಬಾ ದುಡ್ಡು ಖರ್ಚು ಮಾಡ್ಬೇಕಾ?
ಆಕ್ಚುಲಿ ಆ ಅಗತ್ಯ ಇಲ್ಲ ಅಂತ ಈ ಮೂಲ ಮಾಹಿತಿ ಸ್ಪಷ್ಟವಾಗಿ ಹೇಳುತ್ತೆ. ನೋಡಿ, ಕೋರ್ಸೇರಾ, ಇಡಿಎಕ್ಸ್ನಲ್ಲಿ ಒಳ್ಳೊಳ್ಳೆ ಯೂನಿವರ್ಸಿಟಿಗಳ ಕೋರ್ಸ್ಗಳಿವೆ. ಯುಡೆಮಿ, ಸ್ಕಿಲ್ ಶೇರ್ನಲ್ಲಿ ಕಡಿಮೆ ಬೆಲೆಗೆ ಪ್ರಾಕ್ಟಿಕಲ್ ಕೋರ್ಸ್ಗಳು ಸಿಗ್ತವೆ. ಲಿಂಕ್ಡ್ಇನ್ ಲರ್ನಿಂಗ್ ಕೂಡ ಇದೆ. ಇವೆಲ್ಲದರ ಜೊತೆಗೆ ಯೂಟ್ಯೂಬು, ಗಿಟ್ ಹಬ್ಬು, ಅಲ್ಲಿ ಫ್ರೀಯಾಗೇ ಕಲಿಯೋಕ್ ಬೇಕಾದಷ್ಟು ಸಂಪನ್ಮೂಲಗಳಿವೆ.
ಮುಖ್ಯವಾಗಿ ಬೇಕಾಗಿರೋದು ಕಲಿಯೋ ಆಸಕ್ತಿ ಮತ್ತೆ ನಿರಂತರತೆ.
ಅಂದ್ರೆ ಚಿಕ್ಕದಾಗಿ ಶುರು ಮಾಡಿ ಬಿಡದೆ ಮುಂದುವರಿಸ್ಕೊಂಡು ಹೋಗ್ಬೇಕಂತ.
ಹೌದು, ಕನ್ಸಿಸ್ಟೆನ್ಸಿ is the key ಅಂತಾರಲ್ಲ, ಹಾಗೆ.
ಸರಿ, ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ 2025ರಲ್ಲಿ ಒಂದು ಒಳ್ಳೆ ಸಂಬಳದ ಕೆಲಸ ಬೇಕು ಅಂದ್ರೆ ಸರಿಯಾದ ಬೇಡಿಕೆಯಲ್ಲಿರೋ ಕೌಶಲ್ಯಗಳನ್ನ ಬೆಳೆಸ್ಕೊಳ್ಳೋದು ಅನಿವಾರ್ಯ.
ಖಂಡಿತವಾಗಿಯೂ.
ಅದು ಎಐ ಇರ್ಬೋದು, ಕ್ಲೌಡು, ಸೈಬರ್ ಸೆಕ್ಯುರಿಟಿ, ಡೇಟಾ ಅಥವಾ ಡೆವಲಪ್ಮೆಂಟ್. ಯಾವುದಾದ್ರೂ ಒಂದು ದಾರಿಯನ್ನ ಆರಿಸ್ಕೊಂಡು ಅದರಲ್ಲಿ ಗಮನ ಹರಿಸ್ಬೇಕು.
ಹೌದು, ಒಂದರಲ್ಲಿ ಸ್ಪೆಷಲೈಸ್ ಮಾಡೋದು ಮುಖ್ಯ. ಆ ಚರ್ಚೆಯ ಕೊನೆಯಲ್ಲಿ ಹೇಳಿದ ಒಂದು ಮಾತು ನೆನಪಿನಲ್ಲಿಡಬೇಕು. ಯಾವಾಗ್ಲೂ ಅಪ್ಡೇಟೆಡ್ ಆಗಿರಿ, ವಿನಮ್ರರಾಗಿರಿ ಮತ್ತು ನೆನಪಿಡಿ, ನಿಮ್ಮ ಕೌಶಲ್ಯಗಳೇ ನಿಮ್ಮ ನಿಜವಾದ ಮೌಲ್ಯ, ಅಂದ್ರೆ ಕರೆನ್ಸಿ. ತುಂಬಾ ಚೆನ್ನಾಗಿ ಹೇಳಿದ್ರಿ. ಇಲ್ಲಿ ಒಂದು ಕೊನೆಗೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ. ನಾವೀಗ ಚರ್ಚೆ ಮಾಡಿದ ಹಾಗೆ ಟೆಕ್ನಾಲಜಿ ಇಷ್ಟು ವೇಗವಾಗಿ ಬದಲಾಗ್ತದೆ.
ಹೌದು.
ಹಾಗಾದ್ರೆ 2025ರ ನಂತರ, ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ಕೌಶಲ್ಯಗಳು ಮುಖ್ಯವಾಗಬಹುದು ಅಂತ ನಾವು ಇವತ್ತಿನ ಟ್ರೆಂಡ್ಗಳನ್ನು ನೋಡಿ ಹೇಗೆ ಊಹಿಸ್ಬೋದು? ಇದರ ಬಗ್ಗೆ ಯೋಚಿಸೋದು ಕೂಡ ಒಂದು ಸ್ವಾರಸ್ಯಕರವಾದ ವಿಷಯ ಅಲ್ವಾ?
ಖಂಡಿತ, ಮುಂದಿನ ದಿನಗಳಲ್ಲಿ ಅದರ ಬಗ್ಗೆನೂ ಮಾತಾಡೋಣ.